ನನ್ನ ಮೇಲೆ ಯಾರೋ ಮಗಳು ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅಂತ ಗೊತ್ತಾಯ್ತು ಈಗ ಒಂದೊಂದುವರೆ ತಿಂಗಳಿಂದ ಇರ್ಬೋದು ತಾಯಿ ಮಗಳು ಅನೇಕ ಸಾರಿಯಲ್ಲಿ ಬಂದು ಹೋಗ್ತಾ ಇದ್ರು ನಾವ್ ಹತ್ರ ಸೇರಿಸ್ತಾ ಇರ್ಲಿಲ್ಲ ನಾನು ಒಂದ್ಸರಿ ಬರ್ಬೇಕಾದ್ರೆ ಅವ್ರು ಕಣ್ಣೀರು ಆಗ್ತಾ ಇದ್ರು ಅಂತ ಹೇಳ್ಬಿಟ್ಟು ಒಳಗಡೆ ಕರ್ಕೊಂಡು ಹೋಗಿ ಕುಟುಸ್ಕೊಂಡು ಕೇಳಿದೆ ಏನು ಸಮಸ್ಯೆ ಅಂತ ತಾಯಿ ಮಗಳಿಬ್ಬರು ನಮ್ ತುಂಬಾ ಅನ್ಯಾಯ ಆಗಿದೆ ಮತ್ತೊಂದು ಮಗದೋದು ಅಂತ ಹೇಳಿದ್ರು ಆಮೇಲೆ ನಾನು ಪೊಲೀಸ್ ಕಮಿಷನರ್ ಫೋನ್ ಮಾಡಿ ಇವ್ರೇನೋ ಅನ್ಯಾಯಾಗಿದೆ ಸ್ವಲ್ಪ ನ್ಯಾಯ ಒದಗಿಸ್ಕೊಂಡಿದ್ದ ದಯಾನಂದ ಫೋನ್ ಮಾಡಿ ಅವ್ರ ಒಬ್ಬರು ತಾಯಿ ಮಗನಲ್ಲಿ ಕಳಿಸ್ಕೊಟ್ಟ ಅದಾದ್ಮೇಲೆ ನನ್ನ ಮೇಲೆ ಶುರು ಮಾಡಿದ್ರು ಅಲ್ಲೇನೆ ನಾನು ಹೇಳ್ದೆ ಇದು ಯಾಕೋ ಆರೋಗ್ಯ ಮನುಷ್ಯನ ಸರಿ ಇದ್ದಂಗೆ ಕಾಣಲ್ಲ ಹೆಚ್ಚು ಮಾತಾಡೋ ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಅವರನ್ನ ಪೊಲೀಸ್ ಕಮಿಷನರ್ ಕಳಿಸ್ಕೊಟ್ಟೆ ಪೊಲೀಸ್ ಕಮಿಷನರ್ ಎಲ್ಲ ವಿಚಾರನ ತಿಳ್ಕೊಳೋ ಪ್ರಯತ್ನ ಮಾಡಿದ್ದಾರೆ ಇದನ್ನ ಬೇರೆ ರೀತಿ ಮಾಡಿ ಈಗ ಎಫ್ಐ ಆರ್ ಏನು ಆಗಿದೆ ಅಂತ ಹೇಳಿದ್ರು ಅದನ್ನು ಕಾನೂನಂತ ಏನು ಬೇಕು ಎದುರಿಸೋಣ ಅದು ಮಾಡೋಣ ಮಾಡೋಣ ಆದರೆ ಯಾವ ರೀತಿ ಒಬ್ಬರಿಗೆ ಉಪಕಾರ ಮಾಡಕ್ಕೆ ಹೋದ್ರೆ ಈ ಥರ ಆಗತ್ತೆ ಅಂತ ಸ್ವಲ್ಪ ಕಷ್ಟ ಇದೆ ಅಂತೇಳಿ ಸ್ವಲ್ಪ ದುಡ್ಡು ಕೊಟ್ಟು ಕಳಿಸ್ತೇನೆ ನನಗೆ ಇಷ್ಟಾದ್ರೂ ಸಹ ಈ ರೀತಿಯ ಒಂದು ಬೆಳವಣಿಗೆ ಆಗಿದೆ ಇರಲಿ ನೋಡೋಣ ಎದುರಿಸೋಣ ಇದೆಲ್ಲ ನಾವು ನಿರೀಕ್ಷೆ ಮಾಡಿರಲಿಲ್ಲ